ಪ್ರಾಕ್ಟಿಕಲಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಬ್ರಾಂಚಸ್ ಅಂತ ಹೇಳ್ತೀವಿ. ನಾವು ಎಲ್ಲ ಬೆಂಕಿಗೂ ಎಲ್ಲ ಥರದ್ದನ್ನು ಬ್ರಾಂಚಸ್ ಯೂಸ್ ಮಾಡಲ್ಲ. ಯಾಕೆ ಅಂದರೆ ಎಲ್ಲ ಕಡೆಗೂ ನಮಗೆ ನೀರಿನ ಲಭ್ಯತೆ ಇರಲ್ಲ. ಸೊ ಅದು ನಾವು ನೀರಿನ ಲಭ್ಯತೆ ಮತ್ತು ಆಗಿರ್ತಕ್ಕಂಥ ಬೆಂಕಿಯ ಗಾತ್ರ ಅದನ್ನು ನೋಡ್ಬಿಟ್ಟು ನಾವು ನೀರನ್ನು ಯೂಸ್ ಮಾಡಬೇಕಾಗತ್ತೆ. ಹಾಗಾಗಿ ಡಿಫ್ರೆಂಟ್ ಟೈಪ್ಸ್ ಆಫ್ ಬ್ರಾಂಚಸ್ ಉಪಯೋಗಿಸ್ತೀವಿ. ಎರಡನೇದು ನಿಮಗೆ ಸ್ಪ್ರೇ ಟೈಪ್ ಅಂತಲ್ಲ, ಈ ಥರ ಅದರಲ್ಲಿ ಡಬಲ್ ಒಂದು ಜೆಟ್ ಬರುತ್ತೆ, ಸೀದಾ ಡೈರೆಕ್ಟ್ ಹೋಗ್ತಕ್ಕಂಥದ್ದು, ಮತ್ತೆ ಸ್ಪ್ರೇನೂ ಇರ್ತದೆ. ಕಾರಣ ಹೆಂಗೇನಂದ್ರೆ, ನಾವು ಕೆಲವು ಅರಣ್ಯ ಬೆಂಕಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ಮನೆ ಬೆಂಕಿ ಆದಂಥ ಸಂದರ್ಭದಲ್ಲಿ ಏನಾಗುತ್ತೆ, ನಮಗೆ ಬೇರೆ ದಾರಿ ಇರಲ್ಲ, ಒಂದೇ ಒಂದೇ ರೂಟಲ್ಲಿ ಹೋಗಿ ಬೆಂಕಿ ಕೆಡಿಸ್ಬೇಕಾಗತ್ತೆ. ಅಲ್ಲೇನಾಗುತ್ತೆ, ಆ ಮನೆ ಅಥವಾ ಅರಣ್ಯ ಬೆಂಕಿ ಆಗ್ತಾ ಇರುತ್ತೆ, ನಮಗೆ ಬೇರೆ ಎಲ್ಲೂ ದಾರಿ ಇರಲ್ಲ, ಅಲ್ಲೇ ಹೋಗಿ ಬೆಂಕಿ ಕೆಡಿಸ್ಬೇಕಾಗತ್ತೆ. ಆವಾಗ ನಮ್ಮ ಆಪೋಸಿಟ್ ಅಲ್ಲಿ ಗಾಳಿ ಬರ್ತಾ ಇರುತ್ತೆ. ಅವಾಗ ಏನಾಗುತ್ತೆ, ಬೆಂಕಿ ನಮಗೆ ಬರುತ್ತಲ್ವಾ, ನಾವಲ್ಲಿ ಬೆಂಕಿ ಕೆಡಿಸ್ಬೇಕು, ಮತ್ತು ನಮ್ಮ ರಕ್ಷಣೆ ಹಂಗೆ. ಅಂತ ಸಂದರ್ಭದಲ್ಲಿ ನಾವ್ ಏನ್ ಮಾಡ್ತೀವಿ, ಕೆಳಗಡೆ ಒಂದಿಟ್ಟು ಅಲ್ಲಿ ಒಳಗೆಲ್ಲ ಹೋಯ್ತಲ್ಲ, ಅದ್ ನೋಡಿರಲ್ಲ, ಅದನ್ನ ಹಿಡ್ಕೊಂಡು ಸ್ಕರ್ಟನ್ ಬ್ರಾಂಚ್ ಅಂತ ಹೇಳ್ತೀವಿ ನಾವು. ಆ ಬ್ರಾಂಚನ್ನ ಹಾಕ್ಬಿಟ್ಟು ನಾವು ಬೆಂಕಿ ಕೆಡ್ತೀವಿ. ಅವಾಗ ಏನಾಗುತ್ತೆ, ನಮಗೆ ಬರ್ತಕ್ಕಂಥ ಬೆಂಕಿ ಅದು ಅವಾಯ್ಡ್ ಮಾಡುತ್ತೆ, ನಮ್ಮ ಮುಖಕ್ಕಾಗಲಿ ನಮ್ಮ ಬಾಡಿಗಾಗಲಿ ಬೆಂಕಿ ಟಚ್ ಆಗ್ಬಿಡಲ್ಲ ಅದು. ಆ ಥರ ಅದನ್ನ ಇಟ್ಕೊಂಡು ಇದು ಮಾಡ್ತೀವಿ. ಎರಡನೇದು ಜೆಟ್ಟು ಮತ್ತು ಸ್ಪ್ರೇ ಅಂದ್ರೆ ಏಕಕಾಲದಲ್ಲಿ ಎರಡು ಬರ್ತದೆ, ಅದು ಮಲ್ಟಿಪರ್ಪಸ್ ಬ್ರಾಂಚಸ್ ಅಂತ ಹೇಳ್ತೀವಿ. ಒಂದು ನಮ್ಮನ್ನು ಪ್ರೊಟೆಕ್ಷನ್ ಮಾಡುತ್ತೆ ಸ್ಪ್ರೇ, ಈ ತರ ಸ್ಪ್ರೇ ಆಗಿ. ಇನ್ನೊಂದು ಡೈರೆಕ್ಟ್ ಆಗಿ ಎಲ್ಲಿ ಬೆಂಕಿ ಆಗಿರುತ್ತೆ ಅಲ್ಲಿ ಗುರಿಟ್ಟು ಬೆಂಕಿ ಅಂತ ಹೇಳ್ತೀವಿ. ಇನ್ನೊಂದು ಈ ರೊಟೇಟ್ ಆಯ್ತಲ್ಲ ನಿಮಗೆ, ಅದು ಅಂಡರ್ ಗ್ರೌಂಡಲ್ಲಿ ಬೆಂಕಿ ಆಗಿರ್ತವೆ, ಅಲ್ಲಿ ಜಾಗ ಜಾಸ್ತಿ ಇರಲ್ಲ. ಮತ್ತು ಈ ಕಾಟನ್ ಫೈರ್ ಅನ್ನೋದು ನಿಮಗೆ ಗೊತ್ತಿರಬೇಕು, ಜಿನ್ನಿಂಗ್ ಬಟ್ಟೆ ಎಲ್ಲ ತಯಾರು ಮಾಡ್ತಕ್ಕ ಅಲ್ಲಿ ಕಾಟನ್ ಸ್ಟಾಕ್ ಮಾಡಿರ್ತಾರೆ. ನಾವು ಅಲ್ಲಿ ನೀವು ಎಷ್ಟು ನೀರು ಹೊಡೆದ್ರು ಬೆಂಕಿ ಕೆಡಲ್ಲ ಅದು, ಅದಕ್ಕೆ ಟೈಮ್ ಬೇಕಾಗತ್ತೆ. ಅಂಥ ಟೈಮಲ್ಲಿ ನಾವೇನು ಮಾಡ್ತೀವಿ, ಈ ಥರ ರೊಟೇಟಿಂಗ್ ಇದಿದೆ ಅದನ್ನ ಹೋಗಿ ಅಲ್ಲಿ ಫಿಕ್ಸ್ ಮಾಡ್ತೀವಿ. ಫಿಕ್ಸ್ ಮಾಡಿದಾಗ ನೀರು ಕಂಟಿನ್ಯೂಸ್ ಆಗಿ ಹೋಗ್ತಾ ಇರುತ್ತೆ. ಅವಾಗ ಏನಾಗುತ್ತೆ, ಆ ಸ್ಪ್ರೇ ಹೋಗ್ತದಂಗೆ ನೀರು ನಿಧಾನಕ್ಕೆ ಕಾಟನ್ ಒಳಗಡೆ ಎಲ್ಲ ಬಾಟಮ್ ತನಕ ಅದು ಹಿಡಿತತೆ. ಅವಾಗ ಅದು ಬೆಂಕಿ ಏನಾಗುತ್ತೆ, ಬೆಂಕಿ ಕೆಟ್ಟೋಗುತ್ತೆ. ಮತ್ತೆ ನಾವು ಅಂಡರ್ಗ್ರೌಂಡಲ್ಲಿ ಅಷ್ಟೇ ಹೆಚ್ಚೊತ್ತು ನಾವು ಇರೋಕ್ಕಾಗಲ್ಲ. ಅಂಥ ಟೈಮಲ್ಲಿ ಅಲ್ಲೇ ಅವನು ಇನ್ಸ್ಟಲೇಷನ್ ಮಾಡಿ ಕಂಟಿನ್ಯೂಸ್ ಆಗಿ ನೀರನ್ನು ಫ್ಲೋ ಮಾಡ್ತೀವಿ. ಸೊ ಆ ರೀತಿಯಲ್ಲಿ ಬೆಂಕಿ ಕೆಟ್ಟು. ಮತ್ತೆ ಇನ್ನು ಈ ನಿಮ್ಮಲ್ಲೆಲ್ಲ ಈ ಜಮೀನಲ್ಲಿ ಭತ್ತ ಕೊಯ್ದು ಮೆದೆ ಮೆದೆ ಹಾಕಿರ್ತಾರಲ್ಲ, ಅಂಥ ಟೈಮಲ್ಲಿ ಯೂಸ್ ಮಾಡೋಕ್ಕೆ ಇನ್ನೊಂದು ಥರ ಬ್ರಾಂಚಸ್ ಇರುತ್ತೆ, ಅದು ನನ್ನ ಸಪ್ಲೈ ಅದು. ಆಮೇಲೆ.